ನೂತನವಾಗಿರ್ತಕ್ಕಂಥ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಗೋವಿಂದ ಕಾರಜೋಳರವರೇ, ಚಿದಾನಂದ ಗೌಡರವರೇ ಮತ್ತು ರಾಜ್ಯದ ಕಾಡುಗೊಲ್ಲರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಣ್ಣ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಆಹ್ವಾನಿತ ಬಂಧುಗಳೇ, ಈಗಾಗಲೇ ಕಾಲ ತುಂಬ ಆಗಿದೆ. ನಾನು ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ. ಈಗಾಗಲೇ 3.5 ಗಂಟೆ ಆದರೂ ಕೂಡ ಇನ್ನೂ ಕೂಡ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇನ್ನೂ ನಡೆದಿಲ್ಲ. ನಾನು ಮಾತಾಡಿದಾದ್ಮೇಲೆ ಪ್ರತಿಭಾ ಪುರಸ್ಕಾರ ಆಗ್ತದೆ, ಅದು 1 ಗಂಟೆ ಆಗ್ತದೆ. ಆ ಕಾರಣ ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ. ಇವತ್ತು ನಾವು ವಿಶೇಷವಾದಂಥ ಒಂದು ಸಂದರ್ಭದಲ್ಲಿ ನಾವು ಇಲ್ಲಿ ಸೇರಿದ್ದೇವೆ. ಬಹುಶಃ ಈ ಜಾಗ ಬಹುಶಃ ನಾವು ಯಾರಿಗೆ ಗೌರವ ಕೊಡಬೇಕು ಅಂತ ಹೇಳಿದ್ರೆ, ಕಾಳಪ್ಪ ಅಂತ ಹೇಳಿ ಕಾಡುಗೊಲ್ಲರ ಸಂಘದ ಅಧ್ಯಕ್ಷರಾಗಿದ್ದಂಥವ್ರು ನನ್ನ ಜೊತೆಲಿದ್ರು. ಅವ್ರಿಗೆ ಹೇಳಿ ಈ ಒಂದು ಜಾಗ ಕೊಡಬೇಕು ಅಂತ ಹೇಳಿ ಇಲ್ಲಿ ಸುಮಾರು 1 ಎಕರೆ ಜಾಗವನ್ನ ಕಾಡುಗೊಲ್ಲರ ಸಂಘಕ್ಕೆ ಕೊಡುವಂತ ಕೆಲಸವನ್ನ ನಾನು ಹಿಂದೆನೆ ಮಾಡಿದೆ. ಅದಾದ ಮೇಲೆ ಸುಮಾರು 75 ಲಕ್ಷ ರೂಪಾಯಿ ಹಣವನ್ನು ಕೂಡ ಕೊಟ್ಟು ಕಟ್ಟಡವನ್ನ ಈ ಮಟ್ಟಕ್ಕೆ ಕಟ್ಟೋದಕ್ಕೆ ಸಹಾಯಕ ಆಗಿದೆ. ಆದರೆ ಇಷ್ಟು ನಾವು 6-7 ವರ್ಷ ಆದ ಮೇಲೂ ಕೂಡ ಇನ್ನೂ ಕಟ್ಟಡ ಪೂರ್ತಿಯಾಗಿಲ್ಲದೆ ಇರ್ತಕ್ಕಂಥದ್ದು. ದಯಮಾಡಿ ಇದನ್ನು ಯಾವುದೇ ರೀತಿಯಲ್ಲೂ ಕೂಡ ನಾನು ಆಗಾಗ್ಗೆ ಎಲ್ಲ ಸಮಾಜದ ಬಾಂಧವರಲ್ಲಿ ನಾನು ವಿನಂತಿ ಮಾಡ್ತಾ ಇರ್ತೇನೆ, ಏನಾದರೂ ಮಾಡಿ ಆ ಕಟ್ಟಡವನ್ನು ಮುಗಿಸುವಂತ ಕೆಲಸವನ್ನು ಮಾಡಿ ಅಂತಕ್ಕಂಥ ಮಾತನ್ನ ನಾನು ಹೇಳ್ತಲೇ ಇರ್ತೀನಿ. ಹಿಂದೊಂದು ಸರಿ ರಘುವೀರ್ ರೆಡ್ಡಿರವರು ಇಲ್ಲಿ ಬಂದಂಥ ಸಂದರ್ಭದಲ್ಲೂ ಕೂಡ ಅವರು ಕೂಡ ಇವತ್ತೆಲ್ಲರಲ್ಲೂ ಮನವಿ ಮಾಡಿದ್ರು. ಆದರೆ ಎಲ್ಲ ಒಂದ್ ಕಡೆಗೆ ಕಟ್ಟಡದ ಕಾರ್ಯ ಇನ್ನು ಪೂರ್ಣ ಆಗಲಿಲ್ಲ. ಆದರೆ ನಾನು ಕಾರಜೋಳ ಅವರು, ಚಿದಾನಂದ ಗೌಡ ಮತ್ತು ಇವರೆಲ್ಲರೂ ಕೂಡ ಸೇರಿ ಮುಖ್ಯಮಂತ್ರಿಗಳ ಮನಸೊಲಿಸುವಂತ ಕೆಲಸವನ್ನು ಮಾಡಿ ಸುಮಾರು 1 ಕೋಟಿ ರೂಪಾಯಿ ಕೊಡುವಂತ ಕೆಲಸವನ್ನು ಮಾಡಿ ಈ ಕಟ್ಟಡವನ್ನು ಮುಗಿಸುವಂತ ಕೆಲಸವನ್ನು ನಾನು ಅತ್ಯಂತ ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಬಹುಶಃ ಈ ಕಟ್ಟಡ ಮುಗಿದಿದ್ರೆ ಇಲ್ಲಿ ಮದುವೆಗಳನ್ನ ಮುಂಜುಗಳನ್ನ ಮಾಡ್ಕೊಳ್ಳೋದಕ್ಕೆ, ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ಅದ್ರ ಜೊತೆಯಲ್ಲಿ ಅದರಿಂದ ಬಂದಂತ ವರಮಾನದಲ್ಲಿ ಎಲ್ಲೋ ಒಂದು ಕಡೆಗೆ ನಾವು ಯಾವುದೋ ರೀತಿಯಲ್ಲಿ ಕೂಡ ಈ ಬಡ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಮಾಡ್ತಕ್ಕಂಥ, ಪ್ರೋತ್ಸಾಹ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಸಾಧ್ಯ ಇರ್ತಿತ್ತು. ಆದ್ರೆ ಯಾವುದೇ ಕಾರಣದಲ್ಲೂ ಕೂಡ 6-7 ವರ್ಷದಿಂದ ಮುಗದೇ ಇಲ್ಲದೆ ಇರ್ತಕ್ಕಂಥದ್ದನ್ನ ಮುಗಿಸುವಂತ ಕೆಲಸವನ್ನು ಮಾಡೋದ್ರ ಜೊತೆಗೆ ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳನ್ನ ಮನಸೋಲಿಸುವಂತ ಕೆಲಸವನ್ನು ಮಾಡೋದ್ರ ಜೊತೆಗೆ ಇಲ್ಲೂ ಕೂಡ ನೀವು ಸಮಾಜದಲ್ಲಿ ಇವತ್ತು ನಿಮ್ಮ ಬಹಳಷ್ಟು ಜನರಲ್ಲಿ ಇವತ್ತು ನಿಮಗೆ ಕೊಡುವಂತ ಶಕ್ತಿ ಇದೆ. ನೀವು ಕೂಡ ಸ್ವಲ್ಪ ಉದಾರವಾಗಿ ದಾನವನ್ನು ಮಾಡಿ ಇದೊಂದು ಒಳ್ಳೆ ಕಟ್ಟಡವನ್ನಾಗಿ ಹೊರಬರೋದಕ್ಕೆ ನೀವೆಲ್ಲರೂ ಕೂಡ ಮನಸ್ಸು ಮಾಡಬೇಕು, ಸಹಾಯ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತಾ, ನಾನು ಈ ಸಂದರ್ಭದಲ್ಲಿ ಒಂದೇ ಒಂದು ವಿಚಾರವನ್ನು ಹೇಳೋದಕ್ಕೆ ಪ್ರಸ್ತಾಪ ಮಾಡ್ತೀನಿ. ನನಗೆ ಈ ಕಾಡುಗೊಲ್ಲದ ಸಮುದಾಯದ ಜೊತೆ ಸುಮಾರು ಒಂದು ಮೀಸಲಾತಿ ಬಗ್ಗೆ ಹೋರಾಟ ಯಾವಾಗ ಶುರು ಮಾಡಿದ್ದು ಅಂತ ಹೇಳಿದ್ರೆ, ನಾನು ಅಕ್ಟೋಬರ್ ತಿಂಗಳು 2010ರಲ್ಲಿ, ಅದರ ಸುಮಾರು 14 ವರ್ಷದ ಹಿಂದೆ ಇದಕ್ಕೆ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಸಿರಾದಲ್ಲಿ ಪ್ರಾರಂಭ ಮಾಡಿದ್ವಿ, ತುಮಕೂರಿನಲ್ಲಿ ಮಾಡಿದ್ವಿ, ಗುಬ್ಬಿನಲ್ಲಿ ಮಾಡಿದ್ವಿ, ಚಿಕ್ಕನಾಯಕಹಳ್ಳಿನಲ್ಲಿ ಮಾಡಿದ್ವಿ. ಅಂತಿಮವಾಗಿ ಎಲ್ಲೋ ಒಂದು ಕಡೆಗೆ ಅಧಿಕಾರ ನಮ್ಮಲ್ಲಿ ಇದ್ದಿದ್ದರಿಂದ ಪ್ರಯುಕ್ತವಾಗಿ ಮುಖ್ಯಮಂತ್ರಿಗಳ ಮನಸ್ಸೊಲಿಸುವಂತ ಕೆಲಸವನ್ನು ಮಾಡಿ ಇವತ್ತು ಕಾಡುಗೊಲ್ಲರ ಜಾತಿ ಅಂತಕ್ಕಂಥದ್ದನ್ನ ಗುರುತಿಸುವಂತ ಕೆಲಸವನ್ನ ನಾನು ಕಾನೂನು ಮಂತ್ರಿಯಾಗಿ ಮಾಡಿದ್ದೇನೆ. ನಾನು ಮತ್ತು ಆಂಜನೇಯನವರು ಇಬ್ಬರು ಸೇರ್ಕೊಂಡು ಈ ಕಾಡುಗೊಲ್ಲ ಜಾತಿಗೆ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ರೂಪುರೇಷೆಗಳನ್ನ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿ ಈ ಸಮುದಾಯವನ್ನ ಇವತ್ತು ನಾವು ಎಲ್ಲೋ ಒಂದು ಕಡೆಗೆ ತೆಗೆದುಕೊಂಡು ಹೋಗ್ಬೇಕು, ಮುಂದಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ST ಕ್ಯಾಟಗರಿಗೆ ತರಬೇಕು ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಒಂದು ಕುಲಶಾಸ್ತ್ರ ಅಧ್ಯಯನವನ್ನು ಮಾಡಿ ಮೈಸೂರು ವಿಶ್ವವಿದ್ಯಾಲಯದ ಮುಖೇನ ಅಧ್ಯಯನ ಮಾಡಿಸಿ ಅದು ಸರ್ಕಾರಕ್ಕೆ ಬಂದು ಸರ್ಕಾರ ಅದನ್ನು ಒಪ್ಪಿ ಸಚಿವ ಸಂಪುಟದಲ್ಲಿ ಅನುಮೋದನೆಯನ್ನು ಮಾಡಿ ನಾವು ಕೇಂದ್ರ ಸರ್ಕಾರಕ್ಕೆ ರವಾನೆಯನ್ನು ಮಾಡಿದ್ದೇವೆ. ಅಂದ್ರೆ ರಾಜ್ಯ ಸರ್ಕಾರ ಒಪ್ಪಿಗೆ ಮಾಡಿದೆ, ಆದರೆ ಕೇಂದ್ರ ಸರ್ಕಾರಕ್ಕೆ ಹೋದ ಮೇಲೆ ಅದು ಯಾವ್ಯಾವ ಕಾರಣದಿಂದಲೂ ಕೂಡ ಎಲ್ಲೋ ಒಂದು ಕಡೆಗೆ ಆ ಪ್ರೋತ್ಸಾಹ ಮಾಡ್ತಕ್ಕಂಥ ಕೆಲಸ ಎಲ್ಲ ಆಗದೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ರೆಕಾರ್ಡ್ಸ್ ಇವತ್ತು ರಾಜ್ಯ ಸರ್ಕಾರಕ್ಕೆ ಬಂದಿದೆ. ನಮಗೆ ವಾಪಸ್ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಒಂದು ಸಭೆಯನ್ನು ಕರಿಬೇಕು ಅಂತ ಹೇಳಿ ನಾನು ನಿನ್ನೆ ಒಂದು ಸಭೆಯನ್ನು ಕೂಡ ಕರೆದಿದ್ದೆ. ಆದ್ರೆ ಅಧಿಕಾರಿಗಳು ಇವತ್ತು ನಾವು ಬರೋಕ್ಕಾಗೋದಿಲ್ಲ, ಬೇರೊಂದು ಕಾರ್ಯಕ್ರಮ ಇದೆ ಅನ್ನೋ ಕಾರಣಕ್ಕೋಸ್ಕರ ಸಭೆಯನ್ನು ಮುಂದಕ್ಕೆ ಹಾಕಿದ್ದೇವೆ. ಮುಂದಕ್ಕೆ ನಾನು ಇನ್ನೊಂದು ವಾರದಲ್ಲಿ ಸಭೆಯನ್ನು ಫಿಕ್ಸ್ ಮಾಡ್ತೇವೆ. ಅದಕ್ಕೆ ಸಂಬಂಧಪಟ್ಟ ಸಚಿವರನ್ನು ಕೂಡ ಕರೀತೇವೆ. ಆಗ ಗೋವಿಂದ ಕಾರಜೋಳರವರು ಕೂಡ ನೀವು ಭಾಗವಹಿಸಿ ನಿಮ್ಮ ನಿಮ್ಮ ಶಕ್ತಿಯನ್ನ ನೀವು ಯಾವುದೇ ರೀತಿಯಲ್ಲೂ ಕೂಡ ಅದಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಹೇಳೋದ್ರ ಜೊತೆಗೆ ಕೊನೆಯದಾಗಿ ಒಂದು ಮಾತನ್ನು ನಾನು ಹೇಳ್ತೇನೆ. ಈ ಸಮುದಾಯ ಇವತ್ತು ಕುರಿ ಅಂದ್ರೆ ಇಲ್ಲಿ ಕಾಡುಗೊಲ್ಲರು ಇದ್ದಾರೆ, ಕುರುಬರು ಇದ್ದಾರೆ, ಮತ್ತು ಎಲ್ಲ ಜಾತಿ ಜನಾಂಗದವರು ಕೂಡ ಕುರಿಗಳನ್ನು ಸಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಈ ಕುರಿಗಳನ್ನ ಇವತ್ತು ಕುರಿಗಳಿಂದಲೇ ಆದಾಯ, ಕುರಿಗಳಿಂದಲೇ ಜೀವನ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಈಗಾಗಲೇ ನಾನು ಹಿಂದೆ ಮಂತ್ರಿಯಾದಂಥ ಸಂದರ್ಭದಲ್ಲಿ ಇಲ್ಲಿ ಸಿರಾ ತಾಲೂಕಿಗೆ ಒಂದು ಸ್ಲಾಟರ್ ಹೌಸ್, ಕಾರಜೋಳ್ ಒಂದು ಸ್ಲಾಟರ್ ಹೌಸ್ ಮಾಡಿದ್ದೇನೆ. ಇಲ್ಲಿ ಸುಮಾರು 50-60 ಕೋಟಿ ರೂಪಾಯಿನ ಅಂದಾಜು ವೆಚ್ಚದಲ್ಲಿ ಸ್ಲಾಟರ್ ಹೌಸ್ ಮಾಡಿದ್ದೇನೆ. ಅದನ್ನು ಈಗಾಗಲೇ ಇನ್ನೊಂದು ವಾರದಲ್ಲಿ ಅಥವಾ 15 ದಿವಸದಲ್ಲಿ ಅದು ಪ್ರಾರಂಭ ಆಗ್ತದೆ. ಆಗ ನೀವು ಬರಬೇಕು ಆ ಕಾರ್ಯಕ್ರಮಕ್ಕೆ. ಅದಕ್ಕೆ ಸುಮಾರು 50-60 ಕೋಟಿ ರೂಪಾಯಿ ಖರ್ಚು ಮಾಡೋದ್ರ ಜೊತೆಗೆ 20.
ಒಂದು ದಿವಸಕ್ಕೆ ಸುಮಾರು 1,500 ಕುರಿಗಳು ಬೇಕಾಗ್ತದೆ. ಅಂದ್ರೆ ಇವರಿಗೆ ಹೆಚ್ಚು ಹಣವನ್ನು ತರಿಸ್ಬೇಕು, ಲಾಭ ಮಾಡಿಕೊಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಅದನ್ನ ಸ್ಲಾಟರ್ ಹೌಸ್ನ ನಾನು ಪಶುಸಂಗೋಪನೆ ಪ್ರೋತ್ಸಾಹ ಸಿಗ್ತದೆ. ನಿಮ್ಮ ಇವತ್ತು ಕಸಾಯಿಖಾನೆ ಮಾಡಿರ್ತಕ್ಕಂಥ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ, ಇವತ್ತು ಸಿರಾದಲ್ಲಿ ಮಾತ್ರ ಇರ್ತಕ್ಕಂಥದ್ದು. ಅದು ಒಂದು ದೊಡ್ಡ ಪರಿಣಾಮವನ್ನು ಬೀರುವಂತ ಕಾರ್ಯಕ್ರಮ ಆಗ್ತದೆ. ಆ ಕಾರ್ಯಕ್ರಮ ನಾವೆಲ್ಲರೂ ಕೂಡ ಸೇರಿ ಮಾಡೋಣ ಅಂತಕ್ಕಂಥದ್ದನ್ನ ನಾನು ಸೂಕ್ಷ್ಮವಾಗಿ ಹೇಳಿ ಹೆಚ್ಚು ಮಾತಾಡಕ್ ಹೋಗೋದಿಲ್ಲ, ಸಮಯ ಆಗಿದೆ. ಇವತ್ತು ನಾನು ಅದಕ್ಕೊಂದು ಈ ಮಹೇಶ ಮತ್ತು ಈಶ್ವರ ನೀವೆಲ್ಲರೂ ಕೂಡ ಸೇರಿ ಇನ್ನೊಂದು ವಾರ 10 ದಿವಸದಲ್ಲಿ ಒಂದು ಸಭೆಯನ್ನು ಕರೀರಿ, ನಾನು ಬರ್ತೀನಿ. ಕಾರಜೋಳ ಅವರು ಬಂದಾಗ ಏನೆಲ್ಲ ಮಾಡ್ಬೋದು ಅನ್ನೋ ಸಮುದಾಯಕ್ಕೆ ಸಹಾಯ ಮಾಡ್ಬೋದು ಅಂತಕ್ಕಂಥದ್ರ ಬಗ್ಗೆ ಪೂರ್ತಿ ಚರ್ಚೆ ಮಾಡೋಣ ಅಂತಕ್ಕಂಥದ್ದನ್ನ, ಮತ್ತು ST ಮಾಡೋದ್ರ ಬಗ್ಗೆಯೂ ಕೂಡ ನಾನು ಸಭೆಯನ್ನು ಕೂಡ ಸಂಬಂಧಪಟ್ಟ ಸಚಿವರನ್ನು ಕರೆದು ನಾವೆಲ್ಲರೂ ಕೂತು ಯೋಚನೆ ಮಾಡಿ ನಾವೆಲ್ಲರೂ ಕೂಡ ಪ್ರಯತ್ನ ಪಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.